ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಶರುವಿನ ನಿಜ ಬಣ್ಣ ಏನು ಅನ್ನೋ ಸತ್ಯ ಅಬ್ಬಕ್ಕನ ಮುಂದೆ ಬಟಾಬೈಲಾಗಿದೆ. ಹಾಗಿದ್ರೆ ಅಬ್ಬಕ್ಕನ ಪಂಚಾಯಿತಿಯಲ್ಲಿ ಶಿಕ್ಷೆಯಾಗಿದ್ದು ಯಾರಿಗೆ, ದೃಷ್ಟಿಗ ಅಥವಾ ಶರುಗ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾದ ಮುಖ ಏನು ಅನ್ನೋದನ್ನ ಬಟಾಬೈಲ್ಗೊಳಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡ್ಲು. ಅದೇ ಕಾರಣಕ್ಕೋಸ್ಕರ ಪಂಚಾಯಿತಿನೂ ಕೂಡ ಸೇರಿಸಿದ್ಲು. ಅಬ್ಬಕ್ಕ ಪಂಚಾಯಿತಿಯಲ್ಲಿ ಏನಾಯಿತು ಎಂತಾಯಿತು ಅಂತ ಕೇಳಿದಾಗ ಇಲ್ಲಿ ಶರು ಅವರು ನನ್ನ ಗಂಡ ದೊರೆ ದತ್ತಾಬಾಯಿನ ನಿಜವಾಗ್ಲೂ ಕೂಡ ಅರೆಸ್ಟ್ ಮಾಡಿಸೋಕೆ ನೋಡಿದ್ರು. ಅವತ್ತು ನಮ್ಮ ದತ್ತಾಬಾಯಿ ಅರೆಸ್ಟ್ ಆಗೋದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಅದರಿಂದ ಇರ್ತಕ್ಕಂಥ ಕೈವಾಡ ಶರು ಅಕ್ಕ ಅಂತ ಹೇಳಿ ಅಬ್ಬಕ್ಕನ ಮುಂದೆ ಸತ್ಯವನ್ನ ಹೇಳ್ತಾಳೆ. ಆದರೆ ಇದನ್ನ ಒಪ್ಕೊಳ್ಳೋದಕ್ಕೆ ಮುಂದಾಗೋದೇ ಇಲ್ಲ ಶರು. ಇಲ್ಲ, ನಾನು ತಪ್ಪು ಮಾಡಿಲ್ಲ, ಈ ದೃಷ್ಟಿ ಸುಳ್ಳು ಹೇಳ್ತಿದ್ದಾಳೆ, ಯಾಕೆ ರೀತಿ ಮಾಡ್ತಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ ಅಂತಾನೆ ಮಾತನಾಡ್ತಾರೆ. ಆದರೆ ಇಲ್ಲಿ ಅಬ್ಬಕ್ಕ ಖಂಡಿತವಾಗ್ಲೂ ಪಂಚಾಯತಿ ಕಟ್ಟೆಯಲ್ಲಿ ಕೂತ್ರೆ ಮಗಳು, ಸೊಸೆ, ಮಗ ಯಾವುದನ್ನ ಕೂಡ ನೋಡೋದಿಲ್ಲ, ಅಷ್ಟು ಖಡಕ್ಕಾಗಿ ತೀರ್ಮಾನವನ್ನ ಕೊಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದೃಷ್ಟಿಯನ್ನ ಸಾಕ್ಷಿ ಏನಿದೆ ಅಂತ ಕೇಳಿದಾಗ ಸಾಕ್ಷಿ ಇದೆ ಅಂತ ಹೇಳಿ ಸಾಕ್ಷಿಯನ್ನ ಕೂಡ ಕರೆಸ್ತಾಳೆ. ಆ ಸಾಕ್ಷಿ ಬೇರೆ ಯಾರೂ ಅಲ್ಲ, ಅದೇ ಮಿನಿಸ್ಟರ್ ಮುಖಾಂತರ ದತ್ತನನ್ನ ಅರೆಸ್ಟ್ ಮಾಡಿಸಿದ್ಲು ಅಲ್ವಾ ಶರು ಅವರ ಹೆಂಡತಿನ. ಅವರ ಹೆಂಡತಿನೇ ದೃಷ್ಟಿ ಪರವಾಗಿ ಅಲ್ಲಿಗೆ ಸಾಕ್ಷಿ ಹೇಳೋಕೆ ಬರ್ತಾರೆ. ಆದರೆ ಇಲ್ಲಿ ದೃಷ್ಟಿ ಅನ್ಕೋತಾಳೆ, ಖಂಡಿತವಾಗ್ಲೂ ಇದರಿಂದ ಇರ್ತಕ್ಕಂಥ ಶರು ಅವರು ಅನ್ನೋ ಸತ್ಯವನ್ನ ಮಿನಿಸ್ಟರ್ ಹೆಂಡತಿ ಹೇಳ್ತಾರೆ ಅಂತ. ಆದರೆ ಮಿನಿಸ್ಟರ್ ಹೆಂಡತಿ ದೃಷ್ಟಿಗೆ ಬೆನ್ನಿಗೆ ಚೂರಿ ಹಾಕ್ಬಿಡ್ತಾರೆ, ದೃಷ್ಟಿಗೆ ನಂಬಿಕೆ ದ್ರೋಹವನ್ನ ಮಾಡ್ತಾರೆ. ಸತ್ಯ ಹೇಳ್ತೀನಿ ಅಂತ ಹೇಳಿ ಮನೆಗೆ ಬಂದು ಅಬ್ಬಕ್ಕನ ಮುಂದೆ ಇಲ್ಲಿ ಶರು ಯಾವುದೇ ರೀತಿಲೂ ಕೂಡ ಪಾಲಿಲ್ಲ, ಶರು ಅಲ್ಲ ಇಲ್ಲಿ ದತ್ತಾಬಾಯಿನ ಅರೆಸ್ಟ್ ಮಾಡಿಸಿದ್ದು ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಶರು ಏನೋ ಬಚಾವಾದ್ಲು, ಆದರೆ ನಿಜವಾಗ್ಲೂ ದೃಷ್ಟಿ ಅಬ್ಬಕ್ಕನ ಕೋಪಕ್ಕೆ ಗುರಿ ಆಗ್ತದಾಳೆ. ಅಬ್ಬಕ್ಕ ಎಷ್ಟು ನ್ಯಾಯ ಸಮ್ಮತವಾಗಿರ್ತಾರೆ ಅಂದರೆ ಮಗಳಾದರೂ ಶಿಕ್ಷೆ ಕೊಡ್ತಾರೆ, ಅದೇ ರೀತಿ ತಪ್ಪು ಅಭಿಪ್ರಾಯವನ್ನು ಬರೋ ರೀತಿ ಮಾಡ್ದಂಥ ಅವ್ರಿಗೂ ಕೂಡ ಶಿಕ್ಷೆ ಕೊಡ್ತಾರೆ. ಹಾಗಾಗಿ ಇಲ್ಲಿ ದೃಷ್ಟಿಗೆ ಶಿಕ್ಷೆ ಆಗೋದು ಕಟ್ಟಿಟ್ಟ ಬುತ್ತಿ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅಬ್ಬಕ್ಕ ಈ ರೀತಿ ಸುಳ್ಳು ಹೇಳಿದ್ಯಲ್ಲ, ನಿಜವಾಗ್ಲೂ ಖಂಡಿತ ನಿನಗೆ ತಪ್ಪಿಗೆ ಶಿಕ್ಷೆ ಆಗೇ ಆಗತ್ತೆ ಅಂತ ಹೇಳ್ತಾರೆ. ಆದರೆ ಒಂದು ದಿನ ಟೈಮ್ ಕೊಡ್ತೀನಿ, ನಿನ್ನ ಸಾಕ್ಷಿಯನ್ನು ಕರ್ಕೊಂಡು ಬಂದು ನೀನು ಪ್ರೂವ್ ಮಾಡಬೇಕು ನೀನು ಹೇಳಿರೋದನ್ನು ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಎಲ್ಲಿಂದ ಸಾಕ್ಷಿ ತರೋದು? ಇರೋ ಸಾಕ್ಷಿನ ತೊಗೊಂಡು ಬಂದರೆ ಅವರು ಕೂಡ ನನಗೆ ಸುಳ್ಳು ಹೇಳಿ ಮೋಸ ಮಾಡಿಬಿಟ್ರು. ಆದರೆ ಈಗ ಹೇಗೆ ನಾನು ಶರು ಅಕ್ಕ ತಪ್ಪಿತಸ್ತಿ ಅಂತ ಪ್ರೂವ್ ಮಾಡಲಿ ಅತ್ತೆ ಮುಂದೆ? ಜೊತೆಗೆ ಅತ್ತೆ ಕೂಡ ವಿಶ್ವಾಸವನ್ನು ಇಟ್ಟಿದ್ರು ನನ್ನ ಮೇಲೆ, ಆ ವಿಶ್ವಾಸವನ್ನು ಕೂಡ ನಾನು ಕಳ್ಕೊಂಡ್ಬಿಟ್ಟೆ. ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ. ನನ್ನ ದೊರೆ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ, ನನ್ನ ದೊರೆಗೇನಾದರೂ ಈ ರೀತಿ ಆಗಿದೆ ಅಂತ ಗೊತ್ತಾದರೆ ಅವ್ರು ಏನು ಅನ್ಕೋಬಹುದು, ನಾನು ಸುಳ್ಳು ಹೇಳಿದ್ದೀನಿ, ತಪ್ಪು ಮಾಡಿದ್ದೀನಿ ಅಂತ ಅನ್ಕೊಳ್ಳೋದಿಲ್ವಾ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೋತಿದ್ದಾಳೆ ದೃಷ್ಟಿ. ಆತ ಕಡೆ ತಮ್ಮ ರಾಜು ಬರ್ತಾರೆ. ಅಕ್ಕ, ಇದಕ್ಕೆಲ್ಲ ನಾನೇ ಕಾರಣ ಅಲ್ವಾ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಲ್ವಾ ಅಂತಿದ್ರೆ, ಆ ರೀತಿ ಏನೂ ಇಲ್ಲ ರಾಜು, ನೀನು ಯಾಕೆ ಕಾರಣ ಆಗ್ತೀಯ, ಏನಾಗಬೇಕು ಅಂತಿದ್ಯೋ ಅದೆಲ್ಲ ಹಾಗೆ ಆಗತ್ತೆ ಅಂತಾರೆ. ಅಕ್ಕ, ನಿನ್ಗೊಂದು ಲೆಟರ್ ಬಂದಿದೆ ತಗೋ ಅಂದಾಗ, ಒಂದು ಕೊರಿಯರ್ ಬಂದಿದೆ ತಗೋ ಅಂತ ಹೇಳ್ತಾರೆ. ಕೊರಿಯರ್ ಓಪನ್ ಮಾಡಿದ್ರೆ ಅದ್ರಲ್ಲಿ ಒಂದು ವಿಗ್ರಹ ಇರುತ್ತೆ, ಅದನ್ನು ಕಳಿಸಿದ್ದು ಬೇರೆ ಯಾರೂ ಅಲ್ಲ, ದತ್ತಾಬಾಯಿ ಆಗಿರ್ತಾರೆ. ದತ್ತಾಬಾಯಿ ಮನೆಯಲ್ಲಿಲ್ಲ, ಹೊರಗಡೆ ಹೋಗಿದ್ದಾರೆ. ಅದೇ ಟೈಮಲ್ಲಿ ತನ್ನ ಹೆಂಡತಿಗೋಸ್ಕರ ಆ ಒಂದು ವಿಗ್ರಹವನ್ನು ಕಳಿಸಿದ್ದಾರೆ. ಈ ಒಂದು ದೇವಿ ವಿಗ್ರಹ ನಿನ್ನ ಜೊತೆಯಲ್ಲಿ, ನಾನು ನಿನ್ನ ಜೊತೆ ಇಲ್ಲದೆ ಇದ್ದಾಗ ನಿನಗೆ ಈ ಒಂದು ವಿಗ್ರಹ ಸಾಥ್ ಕೊಡುತ್ತೆ ಅಂತ ಹೇಳಿದ್ದಾರೆ. ಆ ಒಂದು ದೇವರ ಆಶೀರ್ವಾದವನ್ನು ಕೂಡ ದೃಷ್ಟಿ ಪಡ್ಕೋತಾಳೆ. ತದನಂತರ ಇಲ್ಲಿ ಕಿಶೋರ್ ಅವರು ಅಬ್ಬಕ್ಕನ ಮುಂದೆ ಹೋಗ್ತಾರೆ. ಅಬ್ಬಕ್ಕ ಊಟ ಮಾಡ್ತಿರ್ತಾರೆ. ಅಬ್ಬಕ್ಕನ ಮುಂದೆ ಹೋಗಿದ್ದೆ, ಅತ್ತೆ ದಯವಿಟ್ಟು ನೀವು ದೃಷ್ಟಿ ಬಗ್ಗೆ ಕರುಣೆ ತೋರಿಸ್ಬೇಕು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಕಿಶೋರ್ ನೀನು ಅಂದಾಗ, ಹೌದು ದೃಷ್ಟಿ ತಪ್ಪು ಮಾಡಿಲ್ಲ ಅಂತ ನನಗನ್ಸುತ್ತೆ, ಒಂದು ಪಕ್ಷ ಅವಳು ತಪ್ಪು ಮಾಡಿದ್ರು ಕೂಡ ನೀವು ಕೊಡೋ ಶಿಕ್ಷೆ ಕಡಿಮೆ ಇರಲಿ ಅಂದಾಗ, ಏನು ಮಾತಾಡ್ತಿದ್ಯಾ ಕಿಶೋರ್, ನಾನು ಶಿಕ್ಷೆ ಕೊಡಬೇಕಿದ್ರೆ ಮಗಳು ಸೊಸೆ ಯಾವುದನ್ನು ಕೂಡ ನೋಡೋದಿಲ್ಲ ಅಂತ ನಿನಗೆ ಗೊತ್ತಿಲ್ವಾ? ಪಂಚಾಯತಿ ಕಟ್ಟೆಲಿ ಕೂತಾಗ ನಾನು ಜಸ್ಟ್ ನ್ಯಾಯ ಕೊಡ್ತಿರೋ ತೀರ್ಪುಗಾತಿಯಾಗಿ ನೋಡ್ತೀನಿ ಅಷ್ಟೇ, ಅದಕ್ಕೆ ಹೊರತಾಗಿ ಬೇರೆ ಯಾವುದೇ ಸಂಬಂಧನೂ ಕೂಡ ನೋಡೋದಿಲ್ಲ. ನಿಜ ಹೇಳಬೇಕು ಅಂದರೆ ಪಂಚಾಯತಿಲಿ ನಡೆದಿರೋ ವಿಷಯವನ್ನು ನಾನು ಹೊರಗಡೆ ಪ್ರಸ್ತಾಪಿಸೋದಿಲ್ಲ ಅನ್ನೋದು ಕೂಡ ನಿನಗೆ ಗೊತ್ತಿದೆ ಅಲ್ವಾ ಅಂತ ಹೇಳ್ಬಿಡ್ತಾರೆ ಅಬ್ಬಕ್ಕ. ಆದರೂ ಕೂಡ ನೀವು ಏನೇ ಶಿಕ್ಷೆ ಕೊಟ್ಟರು ಖಂಡಿತವಾಗ್ಲೂ ಅದರಿಂದ ಅವಳ ಜೀವನಕ್ಕೆ ತೊಂದರೆ ಆಗದಿರೋ ರೀತಿ ದಯವಿಟ್ಟು ಶಿಕ್ಷೆ ಕೊಡಿ, ಅದರಿಂದ ಅವಳ ಜೀವನ ಬದಲಾಗಬಾರ್ದು ಅಂತ ಹೇಳಿ ಕಿಶೋರ್ ರಿಕ್ವೆಸ್ಟನ್ನು ಮಾಡ್ಕೋತಾರೆ. ತದನಂತರ ಇತ್ತ ಕಡೆ ಕೊನೆಗೂ ಮತ್ತೆ ಪಂಚಾಯತಿ ಕಟ್ಟೆ ಎಲ್ಲರೂ ಕೂಡ ಪಂಚಾಯತಿ ಕಟ್ಟೆಗೆ ಬಂದಿದ್ದಾರೆ. ಆ ಕಡೆ ಶರುಣ ಹೇಮ ಅಕ್ಕ ಇವತ್ತು ಖಂಡಿತ ನೀನೇ ಗೆಲ್ಲೋದಲ್ವಾ ದೃಷ್ಟಿ ಮುಂದೆ ಅಂದಾಗ, ಖಂಡಿತ ನಾನೇ ಗೆಲ್ಲೋದು, ಅದಕ್ಕಿಂತ ನನಗೆ ಅಮ್ಮನ ವಿಶ್ವಾಸವನ್ನು ತಗೊಳ್ಳೋದು ಮುಖ್ಯ ಆಗಿದೆ ಅಂತ ಶರು ಹೇಳ್ತಾರೆ. ಈ ಕಡೆ ದೃಷ್ಟಿಗೆ ಕಿಶೋರ್ ಮತ್ತು ಸೈಲೆಂಟ್ ಏನು ಮಾಡೋದು, ಸಾಕ್ಷಿ ಕೂಡ ಕೈ ಕೊಡ್ತಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಸೈಲೆಂಟ್ಗೆ ಒಂದು ಕಾಲ್ ಬರುತ್ತೆ. ಅದೇ ವಿಷಯನ ದೃಷ್ಟಿ ಮತ್ತು ಕಿಶೋರ್ ಹತ್ರ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಬ್ಬಕ್ಕ ಕೂಡ ಬರ್ತಾರೆ. ಈ ಕಡೆ ಶರು ಅಂತೂ ದೃಷ್ಟಿ ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಗೊತ್ತಿಲ್ಲ, ಈ ಒಂದು ವಿಷಯ ನಡೆದ ಮೇಲೆ ಆದರೂ ಕೂಡ ಅವಳಿಗೆ ನನ್ನ ಬಗ್ಗೆ ವಿಶ್ವಾಸ ಬಂದರೆ ಸಾಕು, ನಾನು ಈ ಒಂದು ಮನೆಯಲ್ಲಿ ನನಗೊಂದು ಸ್ಥಾನಮಾನ ಇದೆ ಅಂದರೆ ಅದಕ್ಕೆ ಕಾರಣ ನಾನು ಈ ಮನೆಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀನಿ, ನನ್ನ ತಮ್ಮನ ಎಷ್ಟು ಚೆನ್ನಾಗಿ ಬೆಳೆಸಿದ್ದೀನಿ, ಜೊತೆಗೆ ಎಲ್ಲರನ್ನ ಕೂಡ ನೋಡ್ಕೊಂಡಿದ್ದೀನಿ, ಅದೇ ಕಾರಣಕ್ಕೆ ಎಲ್ಲರೂ ಕೂಡ ನನ್ನ ಬಗ್ಗೆ ಅಷ್ಟು ರೆಸ್ಪೆಕ್ಟ್ ಇಟ್ಕೊಂಡಿರೋದು ಅಂತ ಹೇಳಿ ಶರು ಹೇಳ್ತಿದ್ರೆ ಏನು ಚೆನ್ನಾಗಿ ಡ್ರಾಮಾ ಮಾಡ್ತಾಳೆ ಅಂತ ಕಿಶೋರ್ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಅತ್ತ ಕಡೆ ಸೈಲೆಂಟ್ಗೆ ಕಾಲ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಚಿನ್ಮಯ್. ಚಿನ್ಮಯೇ ದೃಷ್ಟಿ ಪರವಾಗಿ ಸಾಕ್ಷಿ ಹೇಳ್ತೀನಿ ಅಂತ ಅಲ್ಲಿಗೆ ಬಂದಿರೋದು. ಇತ್ತ ಕಡೆ ಸೈಲೆಂಟ್ ನೀನು ನಿಜ ಸಾಕ್ಷಿ ಹೇಳ್ತೀಯ ಅಲ್ವಾ, ನಿನ್ನೆ ಒಂದು ಹೆಂಗ್ಸ್ ಬಂದಿದ್ರು, ಬೆನ್ನಿಗೆ ಚೂರಿ ಹಾಕ್ಬಿಟ್ರು, ನಾನು ಕೂಡ ಹೆಂಗಸು ಅಂತ ಬಿಟ್ಬಿಟ್ಟೆ, ಆದರೆ ನೀನು ಆ ರೀತಿ ಮಾಡೋದಿಲ್ಲ ಅಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲ, ನಾನು ಸಾಕ್ಷಿ ಹೇಳೋಕೆ ಅಂತ ಬಂದಮೇಲೆ ಖಂಡಿತವಾಗ್ಲೂ ಸಾಕ್ಷಿ ಹೇಳೇ ಹೇಳ್ತೀನಿ, ಆ ರೀತಿ ಏನೂ ಕೂಡ ಮಾಡೋದಿಲ್ಲ ಅಂತ ಚಿನ್ಮಯ್ ಹೇಳ್ತಾರೆ.
ಅಷ್ಟರಲ್ಲಿ ಇಲ್ಲಿ ಅಬ್ಬಕ್ಕ ಕಿಶೋರ್ಗೆ ಏನಾಯ್ತು ನೆನ್ನೆ ಅಂತ ಕೇಳಿದಾಗ, ನಿನ್ನೆ ದೃಷ್ಟಿ ಶರು ಬಗ್ಗೆ ಆಪಾದನೆ ಮಾಡಿದ್ರು, ಆದರೆ ಅದನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ಒಂದಿನದ ಅವಕಾಶ ನೀವು ಕೊಟ್ಟಿದ್ರೆ ಅದು ಇವಾಗ ಮುಗೀತದೆ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಕೂಡ ನನ್ನ ಹತ್ರ ಇನ್ನೊಂದು ಸಾಕ್ಷಿ ಇದೆ, ಅವರು ಬರ್ತಿದ್ದಾರೆ ಅಬ್ಬಕ್ಕ ತಾಯಿ ಅಂತ ಹೇಳಿದಾಗ ಅಲ್ಲಿಗೆ ಚಿನ್ಮಯ್ ಎಂಟ್ರಿ ಕೊಡ್ತಾರೆ. ಚಿನ್ಮಯ್ ನೋಡಿದ್ದೆ, ಇವನು ನೇತ್ರಮ್ಮನ ಪ್ರೀತಿ ಮಾಡ್ತಿದ್ದವನಲ್ವಾ, ನಿಜವಾಗ್ಲೂ ಇವನು ನನ್ನ ಪರ ಸಾಕ್ಷಿ ಹೇಳ್ತಾನೆ, ಇವಾಗಲೂ ಮುಗೀತು ನನ್ನ ಕತೆ ಅಂತ ದೃಷ್ಟಿ ಅನ್ಕೋತಿದ್ರೆ ಈ ಕಡೆ ಶರು ಖಂಡಿತವಾಗ್ಲೂ ಇವನು ನನ್ನ ಪರವಾಗಿ ಸಾಕ್ಷಿ ಹೇಳ್ತಾನೆ ಅಂತ ಹೇಳಿ ಹೇಮಾ ಹತ್ರ ಹೇಳ್ತಿದ್ದಾರೆ. ಈ ಕಡೆ ನೇತ್ರ ನನ್ನ ಬಜರಂಗಿ ಪ್ರೀತಿ ಬಗ್ಗೆ ಹೇಳ್ಬಿಟ್ರೆ ಏನಪ್ಪಾ ಮಾಡುದು ಅಂತ ಭಯ ಪಡ್ತಿದ್ದಾರೆ. ನಂತರ ಅಬ್ಬಕ್ಕ ನೀನು ಯಾರು ಎಂತು ಅಂತ ವಿಚಾರ ಮಾಡ್ತಾರೆ. ನನ್ನ ಹೆಸರು ಚಿನ್ಮಯ್ ಅಂತ. ಅವತ್ತು ಶರು ಅವರು ನನಗೆ ಕಾಲ್ ಮಾಡಿದ್ರು, ನಿಜವಾಗ್ಲೂ ದತ್ತಾಬಾಯಿನ ಅರೆಸ್ಟ್ ಮಾಡಿಸಿದ್ದು ಶರು ಅವರೇ ಅಂತ ಸಾಕ್ಷಿ ಹೇಳ್ತಾರೆ. ಈ ಕಡೆ ಶರು ಏನ್ ಮಾತಾಡ್ತಿದ್ಯಾ ನೀನು, ನಾನು ನಿನಗೆ ಕಾಲ್ ಮಾಡಿದ್ನ ಅಂದಾಗ, ಹೌದು ಮೇಡಮ್ ನೀವೇ ಕಾಲ್ ಮಾಡಿದ್ದು ಅಲ್ವಾ, ದತ್ತಾಬಾಯಿಯನ್ನ ಅರೆಸ್ಟ್ ಮಾಡಿಸ್ಬೇಕು ಅಂತ ನೀವೇ ತಾನೇ ಇನ್ಫ್ಲೂಯೆನ್ಸ್ ಎಲ್ಲ ಮಾಡಿಸಿದ್ದು ಅಂತೆಲ್ಲಾನು ಕೂಡ ಹೇಳಿದ ತಕ್ಷಣ ಅಬ್ಬಕ್ಕ ಶಾಕ್ ಆಗ್ತಾರೆ. ದೃಷ್ಟಿಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪಾ ಇದು, ಈ ಚಿನ್ಮಯ್ ನನ್ನ ಪರವಾಗಿ ಸಾಕ್ಷಿ ಹೇಳ್ಬಿಟ್ನಾ ಅಂತ. ತದನಂತರ ಇಲ್ಲಿ ಶರು ಕೈ ಮುಗ್ದು, ಹೌದು ನಾನು ಸತ್ಯ ಒಪ್ಕೋತಾ ಇದ್ದೀನಿ, ನನ್ನ ತಪ್ಪನ್ನ ಒಪ್ಕೋತಾ ಇದ್ದೀನಿ, ಹೌದು ನಾನೇನೆ ದತ್ತುನ ಪೊಲೀಸ್ ಅವ್ರಿಗೆ ಹೇಳಿ ಅರೆಸ್ಟ್ ಮಾಡಿಸಿದ್ದು ಅಂತ ಹೇಳ್ತಿದ್ದಾರೆ. ಇದರಿಂದ ನಿಜವಾಗ್ಲೂ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ಕಿಶೋರ್ ಅವರಂತೂ ಏನಿದು ದೃಷ್ಟಿ, ಶರುನೇ ತನ್ನ ಮಾಡಿದ್ದ ತಪ್ಪನ್ನ ಒಪ್ಕೋತಿದ್ದಾಳೆ ಅಂದ್ರೆ ಖಂಡಿತವಾಗ್ಲೂ ಇದರಿಂದ ಬೇರೆ ಇನ್ನೇನೋ ಕುತಂತ್ರ ಇದೆ ಅಂತಾನೆ ಅನ್ನಿಸ್ತಿದೆ, ಬೇರೆ ಏನೋ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಿದ್ರೆ ಈ ಕಡೆ ದೃಷ್ಟಿಗೂ ಕೂಡ ಹಾಗೆ ಅನ್ನಿಸ್ತಿದೆ. ಖಂಡಿತವಾಗ್ಲೂ ಇಲ್ಲಿ ಶರು ಕೊನೆಗೂ ತನ್ನ ತಪ್ಪನ್ನ ಒಪ್ಕೊಂಡಿದ್ದಾಳೆ, ಹಾಗಿದ್ರೆ ಅಬ್ಬಕ್ಕ ಶರುಗೆ ಶಿಕ್ಷೆ ಕೊಡ್ತಾರೆ ಅಥವಾ ಶರುನೇ ಇನ್ನಿನ್ನೂ ಪ್ಲಾನ್ ಮಾಡ್ಕೊಂಡಿದ್ದ ಎಲ್ಲವನ್ನ ಕೂಡ ಮೀರಿ ಬೇರೆ ಏನೋ ಮಾಡ್ತಿದ್ದಾಳ, ಅಥವಾ ಇಲ್ಲಿ ನಿಜವಾಗ್ಲೂ ಶರು ಸತ್ಯವನ್ನ ಒಪ್ಕೋತಾಳ, ತನ್ನ ತಪ್ಪನ್ನ ಕನ್ಫೆಸ್ಟ್ ಮಾಡ್ಕೋತಾಳ. ಹಾಗಿದ್ರೆ ಅಬ್ಬಕ್ಕ ಶರುಗೆ ಏನ್ ಶಿಕ್ಷೆ ಕೊಡ್ಬೋದು? ಮನೆಯಿಂದ ಓಡಿಸೇ ಬಿಡ್ತಾರ ಶರುನ? ಏನಾಗತ್ತೆ ಮುಂದಿನ ವಿಡಿಯೋ.